ರಾಜಧಾನಿಯ ಹೆಮ್ಮೆಯ ಕಟ್ಟಡದಲ್ಲೇ ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಪ್ರತಿದಿನ ನೂರಾರು ಪ್ರವಾಸಿಗರು ಬರ್ತಾರೆ, ಆದರೆ ಅವರಿಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿಲ್ಲ. ಯಾವುದೇ ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ಎಸ್, ವಿಧಾನಸೌಧ ನೋಡಲು ಬರುವ ಪ್ರವಾಸಿಗರಿಗೆ ಪ್ರತಿದಿನವೂ ಕೂಡ ಸಂಕಷ್ಟವೇ. ಹೊರಗಡೆ ಒಂದೇ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ವಿಧಾನಸೌಧದ ಸುತ್ತಲೂ ವಾಟರ್ ಫಿಲ್ಟರ್ ಇಲ್ಲ, ಶೌಚಾಲಯವಿಲ್ಲ. ಇನ್ನು ವಿಧಾನಸೌಧದ ಒಳಗಡೆ ಇದೆ, ಆದರೆ ಒಳಗಡೆ ಎಲ್ರಿಗೂ ಬಿಡ್ತಾರಾ? ಇಲ್ಲ. ಹೊರಗಡೆಯೂ ಕೂಡ ಫಿಲ್ಟರ್ ಇಲ್ಲದೆ, ಶೌಚಾಲಯ ಇಲ್ಲದೆ ಇತ್ತ ಪ್ರವಾಸಿಗರು ಪರದಾಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ವಿಧಾನಸೌಧದ ಹೊರಗಡೆ ಫಿಲ್ಟರ್ ವ್ಯವಸ್ಥೆ ಬೇಕು, ಶೌಚಾಲಯ ವ್ಯವಸ್ಥೆ ಬೇಕಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ.
ರಾಜಧಾನಿ ಅಂದ್ರೆ ತಕ್ಷಣ ನೆನಪಾಗೋದು ವಿಧಾನಸೌಧ. ವಿಧಾನಸೌಧವನ್ನ ನೋಡೋದಕ್ಕೆ ಬಹಳಷ್ಟು ಪ್ರವಾಸಿಗರು ಬರ್ತಾರೆ. ಸೊ ಸದ್ಯ ಸಾರ್ವಜನಿಕರಿಗೆ ಕೂಡ ಇದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂತದ್ದು. ಆದ್ರೆ ವಿಧಾನಸೌಧ ನೋಡ್ಕೊಳ್ಳೋಕೆ ಬರೋರಿಗೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ. ಪ್ರತಿದಿನ ಮುಖ್ಯಮಂತ್ರಿಗಳು, ಶಾಸಕರು, ಜನಪ್ರತಿನಿಧಿಗಳು, ಸಚಿವರು, ಹೀಗೆ ಬಹಳಷ್ಟು ಜನ ರಾಜಕಾರಣಿಗಳು ಬರ್ತಾರೆ. ಸದ್ಯ ನೀವು ಈಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು ವಿಧಾನಸೌಧ. ಸೊ ವಿಧಾನಸೌಧವನ್ನ ನೋಡೋಕೆ ಬರೋದಕ್ಕೆ ಬಹಳಷ್ಟು ಜನ ಬರ್ತಾರೆ. ಸೊ ಇದನ್ನ ನೋಡಲೆರಡು ಕಣ್ಣು ಸಾಲದಂತಾನೆ ಹೇಳ್ಬೋದು. ಅಷ್ಟೊಂದು ಭವ್ಯ ಸುಂದರವಾದಂತಹ ವಿಧಾನಸೌಧ ನಮ್ಮ ರಾಜ್ಯದ ಶಕ್ತಿ ಸೌಧ ಅಂತಾನೆ ಹೇಳ್ಬೋದು. ಸೊ ಇದನ್ನ ಆಳುವ ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಸಚಿವರು, ಮುಖ್ಯಮಂತ್ರಿ ಆಡಳಿತ ನಡೆಸುವ ಕಟ್ಟಡ ಅಂತಾನೆ ಹೇಳ್ಬೋದು. ಕೆಂಗಲ್ ಹನುಮಂತಯ್ಯ ನಿರ್ಮಿಸಿದ ಈ ವಿಧಾನಸೌಧ ನೋಡಲು ಬಹಳಷ್ಟು ಜನ ಈಗ ಬರ್ತಾ ಇರುವಂತದ್ದು. ಸದ್ಯ ಈಗಾಗಲೇ ನೀವು ಸುತ್ತಮುತ್ತ ನೋಡ್ತಾ ಇರ್ಬೋದು, ಒಳಗಡೆ ವ್ಯವಸ್ಥೆ ಇದೆ, ಅಂದ್ರೆ ಶೌಚಾಲಯದ ವ್ಯವಸ್ಥೆ ಇದೆ, ಆ, ಪ್ರತಿಯೊಬ್ಬರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಆದ್ರೆ ಈಗ ವಿಧಾನಸೌಧವನ್ನ ನೋಡೋದಕ್ಕೆ ಸಾರ್ವಜನಿಕರಿಗೂ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂತದ್ದು. ಆದ್ರೆ ಸಾರ್ವಜನಿಕರಿಗೆ ಇಲ್ಲಿ ಬಂದವರಿಗೆ ಆ, ಸೂಕ್ತ ಈಗ ಸಿಲಿಕಾನ್ ಸಿಟಿಯಲ್ಲಿ ಬಿ ಬಿ ಎಂ ಪಿ ಅಲ್ಲಲ್ಲಿ ಒಂದು ಟಾಯ್ಲೆಟ್ನ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಆದ್ರೆ ಸಾರ್ವಜನಿಕರು ಬಂದಾಗ ಇಲ್ಲಿ ಎಲ್ಲಿ ಆ, ಶೌಚಾಲಯಕ್ಕೆ ಹೋಗೋದಾಗಿರ್ಬೋದು ಅಥವಾ ತಮಗೆ ಬೇಕಾದಂತಹ ನೀರನ್ನ ಕುಡಿಬೇಕಾದ್ರೆ ಎಲ್ಲಿ ಹೋಗ್ಬೇಕನ್ನೋ ಪ್ರಶ್ನೆಯನ್ನು ಕೂಡ ಈಗ ಸಾರ್ವಜನಿಕರು ಕೇಳ್ತಾ ಇರುವಂತದ್ದು. ಯಾಕಂದ್ರೆ ಸುತ್ತಮುತ್ತ ಹೈ- ಎದುರುಗಡೆ ಹೈಕೋರ್ಟ್ ಇದೆ, ಈ ಸೈಡು ವಿಧಾನಸೌಧ ಇದೆ. ಆದ್ರೆ ಈಗ ಬರ್ತಾ ಇರುವಂತಹ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ಸೂಕ್ತ ವ್ಯವಸ್ಥೆ ಇಲ್ಲ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನಾದ್ರೂ ಸಾರ್ವಜನಿಕರಿಗೆ ಬರೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ, ಆದ್ರೆ ಬೇಕಾದಂತಹ ಸೂಕ್ತ ವ್ಯವಸ್ಥೆ, ಕುಡಿಯುವ ನೀರು ಆಗಿರ್ಬೋದು, ಶೌಚಾಲಯದ ವ್ಯವಸ್ಥೆ ಸಾರ್ವಜನಿಕರಿಗೂ ಕೂಡ ಅತ್ಯಗತ್ಯ ಅಂತ ಹೇಳ್ಬೋದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಭವ್ಯ ಸುನಿಲ್, Zee Kannada.